ನಮಸ್ತೆ ವೀಕ್ಷಕರೇ, welcome back to my channel. ನಾನು ನಿಮ್ಮ ಪಂಕಜ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಮತ್ತೊಂದು ವ್ಲಾಗ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ನಾರ್ಮಲಿ ಈ ದೊಡ್ಡ ದೊಡ್ಡ ಶಾಪ್ಸ್ಗೆ ಅಥವಾ ದೊಡ್ಡ ದೊಡ್ಡ ಐಟಮ್ಸ್ ತಗೊಳ್ಳೋದಕ್ಕೆ ಶಾಪಿಂಗ್ ಅಂತ ಹೋಗಿರ್ತೀವಿ, ವಿಸಿಟ್ ಮಾಡಿರ್ತೀವಿ. ಆದರೆ ಈ ರೀತಿ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಕೆಲವೊಂದು ಉಪಯೋಗಕಾರಿ ವಸ್ತುಗಳನ್ನು ಮರ್ತು ಬಿಟ್ಟಿರ್ತೀವಿ. ಸೊ ಹೀಗೆ ಉಪಯೋಗ ಆಗುವಂಥ ಒಂದು ವಸ್ತು ಅಂದರೆ ನಮಗೆ ಪುಸ್ತಕ. ಸೊ ಈ ಬುಕ್ ಏನು ಸ್ಪೆಷಾಲಿಟಿ ಅಂತ ಅಂದರೆ, ನಾವು ಏನೇ ಬರೆದ್ರೂ ಅಂದರೆ ಪೆನ್ನಲ್ಲಿ, ಸ್ಕೆಚ್ ಪೆನ್ನಲ್ಲಿ ಅಥವಾ ಪೆನ್ಸಿಲಲ್ಲಿ, ಕ್ರೇಯಾನ್ಸ್ ಕೂಡ ಯೂಸ್ ಮಾಡಿ ಬರೆದ್ರೂ ಅದನ್ನು ಒಂದು ಒದ್ದೆ ಬಟ್ಟೆಯಿಂದ ಈ ರೀತಿ ಅಳಿಸಿದ ತಕ್ಷಣ ನಮಗೆ ಈ ಬುಕ್ಕನ್ನು ಮತ್ತೆ ಉಪಯೋಗಿಸೋದಕ್ಕೆ ಅವಕಾಶ ಸಿಗುತ್ತೆ. ಅಂದರೆ ನಾವು ಏನೇ ಬರೆದ್ರೂ ಅದನ್ನು ಅಳಿಸಿ ಈ ಬುಕ್ಕನ್ನು ಮತ್ತೆ ರೀಯೂಸ್ ಮಾಡಬಹುದಾಗಿದೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಪುಸ್ ಬುಕ್ಕನ್ನ ತಗೊಳ್ತಾ ಇರ್ತೀವಿ ಮಕ್ಕಳಿಗೋಸ್ಕರ ಅಲ್ವಾ? ಅಂದರೆ ಸೊ ಅಲ್ಲಿ ಮತ್ತೆ ಮತ್ತೆ ಹಣನ ವ್ಯಯ ಮಾಡೋದ್ರ ಬದಲು ಈ ರೀತಿ ಒಂದು ಬುಕ್ಕನ್ನು ಕಡಿಮೆ ಬೆಲೆಯಲ್ಲಿ ತಗೊಂಡ್ರೆ ಮನೆಯಲ್ಲಿ ಅಭ್ಯಾಸ ಮಾಡೋದಕ್ಕೆ ಮಕ್ಕಳಿಗೆ ಇಂಥ ಪುಸ್ತಕಗಳು ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ವ್ಲಾಗ್ನ ನಾನು ಸ್ಪೆಷಲ್ ವ್ಲಾಗ್ ಅಂತಲೇ ಟ್ರೀಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಬರೆದು ಕೂಡ ತೋರಿಸ್ತಾ ಇದ್ದೀವಿ ನಾವು. ಸೊ ಬರೆದಿರೋದನ್ನು ಈ ರೀತಿ ಒದ್ದೆ ಬಟ್ಟೆನಲ್ಲಿ ಅಳಿಸಿದ್ರೆ ಅದು ಕ್ಲೀನಾಗಿ ಕಾಣುತ್ತೆ. ಸೊ ಮತ್ತೆ ಅದು ಬುಕ್ಕನ್ನು ನಾವು ರೀಯೂಸ್ ಮಾಡ್ಬೋದು. ಈ ಥರ ಬುಕ್ಕಲ್ಲಿ ನಿಮಗೆ ಹನ್ನೊಂದು ವೆರೈಟೀಸ್ ಆಫ್ ವರ್ಕ್ ಬುಕ್ ಸಿಗುತ್ತೆ. ಸೊ ಈ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬುಕ್ಕನ್ನು ಚೂಸ್ ಮಾಡಿ ತೊಗೊಳ್ಬೋದು. ಸೊ ಇವ್ರದ್ದು ಯಾವುದೇ ರೀತಿ ಶಾಪ್ ಅಂತಾಗಲಿ ಅಥವಾ ಅಂಗಡಿ ಅಂತ ಏನು ಹೇಳ್ತೀವಿ ಇಲ್ಲ, ಇವ್ರದ್ದು ಡೈರೆಕ್ಟ್ ಆರ್ಡರ್ ತೊಗೊತಾರೆ. ಸೊ ನಾನು ಇವ್ರದ್ದು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಯಾರ್ಯಾರಿಗೆ ಇದು ಪುಸ್ತಕ ಅವಶ್ಯಕತೆ ಇದೆ ಅಂತ ಅನಿಸುತ್ತೋ ಅವ್ರಿಗೆ ಫೋನ್ ಮಾಡಿದ್ರೆ ಕೊರಿಯರ್ ಮೂಲಕ ತಲುಪಿಸ್ತಾರೆ. ಸೊ ಮತ್ತು ನಿಮಗೆ ಬಲ್ಕಾಗಿ ಬೇಕು ಅಂದ್ರೂ ಅವ್ರಿಗೆ ನೀವು ಆರ್ಡರನ್ನು ಕೊಡ್ಬೋದು. ಸೊ ನೋಡಿ, ಇಲ್ಲಿ ಯಾವ್ಯಾವ ರೀತಿ ಪುಸ್ತಕ ಇದೆ ಅಂತ ಜಸ್ಟ್ ತೋರಿಸ್ತಾ ಇದ್ದೀನಿ. ನೋಡಿ, ಕನ್ನಡ ವರ್ಣಮಾಲೆ ಪುಸ್ತಕ ಇದೆ. ಕನ್ನಡ ವರ್ಣಮಾಲೆ ಅದು ಬೇಡ, ಅದು ಅದಿಲ್ಲ ಅಂತಂದರೆ ನಿಮಗೆ ಹಿಂದಿ ವರ್ಣಮಾಲೆ ಇದೆ, ಅದನ್ನು ಕೂಡ ಬರೆದು ಬರೆದು ಅಳಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಆಮೇಲೆ ಫೋರ್ ಲೈನ್ಸ್ ಬುಕ್ಕೂ ಇದೆ, drawing ಬುಕ್ ಇದ್ದಾವೆ. ಸೊ ಈ ರೀತಿ ಹನ್ನೊಂದು ವೆರೈಟೀಸ್ ಆಫ್ Books ಇಲ್ಲಿ ನಮಗೆ ಸಿಗುತ್ತೆ. ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಕರ್ಸಿವ್ ರೈಟಿಂಗ್ ಆಗಿರ್ಬೋದು, ಎಲ್ಲ ಥರ ಇದೆ. ಮಕ್ಕಳಿಗೆ ಮನೆಯಲ್ಲಿ ಒಂದು ನೀವು ಏನಾರು ಅಭ್ಯಾಸ ಮಾಡಿಸ್ಬೇಕು ಅಂದಾಗ ಹೆಚ್ಚು ಪುಸ್ತಕವನ್ನು ತರೋದ್ರ ಬದಲು ಇದು ಒಂದು ಒಳ್ಳೆಯ ಆಪ್ಷನ್ ಅಂತ ನನಗನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ.
ನೋಡಿ, ನಿಮಗೂ ಇದು ಇಷ್ಟ ಆಯಿತು ಅಂತಂದರೆ ಅಥವಾ ಯಾರಿಗಾದರೂ ಈ ಸಣ್ಣ ಅಂಗಡಿಗಳಿಗೆ ಇದರ ಅವಶ್ಯಕತೆ ಇದೆ ಅಂತಂದರೆ ಇವ್ರಿಗೆ ಕಾಲ್ ಮಾಡಿ ನೀವು ಪರ್ಚೇಸ್ ಮಾಡಿಕೊಂಡು ರೀಸೇಲ್ ಮಾಡ್ಬೋದು. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಎಷ್ಟು ಇಷ್ಟ ಆಯಿತು ಅಂತ ನನಗೆ ಗೊತ್ತಿಲ್ಲ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇದರ ಕಂಟೆಂಟ್ ಇಷ್ಟ ಆಯಿತು ಅನ್ಸಿದ್ರೆ ಪ್ಲೀಸ್ ಮರೀದೆ ನನಗೆ comment ಮಾಡಿ. ಹಾಗೆ ನಮ್ಮ ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಪ್ಲೀಸ್ Subscribe ಮಾಡ್ಕೊಳ್ಳಿ, share ಮಾಡಿ ಆದಷ್ಟು. ಈಗಾಗಲೇ Subscribe ಮಾಡಿರೋರಿಗೆ ನಾನು ಎವ್ರಿ ವಿಡಿಯೋನಲ್ಲಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಆದಷ್ಟು ನಿಮ್ಮ ನಿಮಗೆ ಇಷ್ಟ ಆಗುವಂಥ ವೀಡಿಯೋಸ್ನ share ಮಾಡಿ. ಎಲ್ಲ ವೀಡಿಯೋಸು ಅಂತ ಹೇಳೋಕ್ಕಾಗಲ್ಲ, ನಿಮಗೆ ಯಾವುದು ಕನೆಕ್ಟ್ ಆಯಿತು ಅಂಥ ವೀಡಿಯೋಸ್ನ share ಮಾಡಿ, ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ. ಸೊ ನಮ್ಮನ್ನು ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ share ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡಿ, Subscribe ಮಾಡ್ಕೊಳ್ಳಿ, like ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಶಿಖರ್ ತೊಗೊಂಡಿರೋ ಬುಕ್ಕು ಫಸ್ಟು ಟೂ ಲೈನ್ ತೊಗೊಂಡ, ಫೋರ್ ಲೈನ್ ತೆಗ್ದ, ಆಮೇಲೆ ಅದು ಬೇಡ ಅಂಥೇಳಿ ಕನ್ನಡ ತೆಗ್ದ, ಹಿಂದಿ ತೆಗ್ದ, ಕೊನೆಗೆ ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು drawing ಬುಕ್ಗೆ ಫೈನಲ್ ಮಾಡಿದ್ದಾರೆ. ಸೊ ಈ ಥರ ಪುಟ್ಟ ವ್ಯಾಪಾರ ಇಟ್ಕೊಂಡಿರೋರಿಗೆ ನಾವು ಆದಷ್ಟು ಬೆಂಬಲವಾಗಿರೋಣ ಅಂತ ಹೇಳ್ತಾ ನನ್ನ ಈ ಪುಟ್ಟ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you.